ಕೊನೆಯ ಸೂರ್ಯಾಸ್ತವನ್ನ ಜನ ಕಣ್ತುಂಬಿಕೊಳ್ತಾ ಇದ್ದಾರೆ. ದೇಶದ ವಿವಿಧೆಡೆ ಸೂರ್ಯನ ಕೊನೆಯ ದರ್ಶನವನ್ನ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ಸೂರ್ಯಾಸ್ತ ಇದು. ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ಸೂರ್ಯಾಸ್ತವನ್ನ ನೋಡೋದಕ್ಕೆ ಜನ ಕಾತುರರಾಗಿದ್ದಾರೆ. ದೇಶದ ವಿವಿಧೆಡೆ ಸೂರ್ಯನ ಕೊನೆಯ ದರ್ಶನ ಮಾಡ್ತಾ ಇದ್ದಾರೆ. ಈ ವರ್ಷದ ಕೊನೆಯ ದರ್ಶನ, ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ದರ್ಶನವನ್ನ ಮಾಡ್ತಾ ಇದ್ದಾರೆ ಜನ. ಸೂರ್ಯಾಸ್ತಮಾನವನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಸೂರ್ಯ ಇವತ್ತಿ ಇವತ್ತು ಮುಳುಗಡೆಯಾಗಿ ನಾಳೆ ಮತ್ತೆ ಹೊಸ ಭರವಸೆಗಳೊಂದಿಗೆ ಉದಯಿಸಿ ಬರಲಿದ್ದಾನೆ. ಈ ನಡುವೆ ಇದು ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ಸೂರ್ಯಾಸ್ತ. ಹೀಗಾಗಿ ಜನ ತುಂಬ ಉತ್ಸಾಹದಿಂದ, ತುಂಬ ಸಂತೋಷದಿಂದ ಈ ಕೊನೆಯ ಸೂರ್ಯಾಸ್ತವನ್ನು ಕಣ್ತುಂಬಿಕೊಳ್ತಾ ಇದ್ದಾರೆ. ಅಸ್ಸಾಂ, ದೆಹಲಿ, ಕರ್ನಾಟಕ ಈ ರೀತಿ ಬೇರೆ ಬೇರೆ ರಾಜ್ಯಗಳಲ್ಲಿ ಸೂರ್ಯಾಸ್ತವನ್ನು ಸಂತಸದಿಂದ ಕಣ್ತುಂಬಿಕೊಳ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ನಾಳೆ.